ಒಂದು ದಿನ ದನ ಕಾಯುವ ಗೊಲ್ಲನು ತನ್ನೆಲ್ಲ ಹಸುಗಳನ್ನು ಮೇಯಿಸಲು ಹುಲ್ಲುಗಾವಲಿನ ಪ್ರದೇಶಕ್ಕೆ ಬರುತ್ತಾನೆ. ಹಸುಗಳನ್ನೆಲ್ಲ ಮೇಯಲು ಬಿಟ್ಟು ತನ್ನ ಪಾಡಿಗೆ ಮರದ ಕೆಳಗೆ ವಿಶ್ರಾಂತಿಯನ್ನು ಪಡೆಯುತ್ತಿರುತ್ತಾನೆ. ಆಗ ಪುಣ್ಯಕೋಟಿ ಎನ್ನುವ ಹಸುವು ಸ್ವಲ್ಪ ದೂರದಲ್ಲೇ ಸೊಂಪಾಗಿ ಬೆಳೆದ ಹುಲ್ಲನ್ನು ತಿನ್ನಲು ಒಬ್ಬಂಟಿಯಾಗಿ ಬರುತ್ತದೆ. ಅದನ್ನು ದೂರದಿಂದಲೇ ನೋಡಿದ ವ್ಯಾಘ್ರ ಹುಲಿಯು,
ಇವತ್ತಿನ ನನ್ನ ಬೇಟೆಯು ದಷ್ಟಪುಷ್ಟವಾಗಿದೆ. ನಾನು ಈ ಹಸುವನ್ನು ಬೇಟೆಯಾಡಿದರೆ ಇನ್ನೆರಡು ದಿನ ನೆಮ್ಮದಿಯಿಂದ ವಿಶ್ರಮಿಸಬಹುದು.
ತಕ್ಷಣವೇ ಪುಣ್ಯಕೋಟಿಯ ಮೇಲೆ ಎರಗಿ ಬಂದ ವ್ಯಾಘ್ರ ಹುಲಿಯು,
ಓ ಬಡಪಾಯಿ ಹಸುವೆ, ನಿನ್ನ ಜೀವದ ಹಂಗನ್ನು ತೊರೆದು ನನಗೆ ಆಹಾರವಾಗಲು ಬಂದಿರುವೆಯಾ?
ಆಗ ಹಸುವು,
ಹುಲಿರಾಯ, ನಾನು ನಿನ್ನ ಆಹಾರವಾಗಲು ಸಿದ್ಧನಿರುವೆ. ನಿನ್ನ ಹಸಿವಿನ ತೀವ್ರತೆಯನ್ನೂ ನಾನು ತಿಳಿಯಬಲ್ಲೆ. ಹಾಗೆಯೇ ನನ್ನ ಕರುವಿನ ಹಸಿವನ್ನು ನೀಗಿಸುವ ಕರ್ತವ್ಯವೂ ನನ್ನದಾಗಿದೆ. ಕೊನೆಯ ಬಾರಿ ನನ್ನ ಕರುವಿಗೆ ಹಾಲುಣಿಸುವ ಅನುಮತಿಯನ್ನು ನೀಡುವೆಯಾ?
ಆಗ ಹುಲಿಯು,
ನಿನ್ನ ಮಾತನ್ನು ನಂಬುವುದು ಹೇಗೆ?
ಆಗ ಹಸುವು,
ಸತ್ಯಧರ್ಮದಿಂದ ಬಾಳಿ ಬದುಕಿದ ನಾವುಗಳು ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಆ ದೇವರೂ ಮೆಚ್ಚುವುದಿಲ್ಲ. ಇದೊಂದು ಬಾರಿ ಹೋಗಲು ಬಿಡು, ಖಂಡಿತವಾಗಿಯೂ ಹಿಂತಿರುಗಿ ಬರುತ್ತೇನೆ.
ಆಗ ಹುಲಿಯು,
ನಿನ್ನ ಮಾತನ್ನು ನಂಬುತ್ತೇನೆ. ಒಂದು ವೇಳೆ ನೀನು ಬಾರದೇ ಇದ್ದರೆ ಉಳಿದ ಎಲ್ಲ ಹಸುಗಳನ್ನು ತಿಂದು ತೇಗುತ್ತೇನೆ.
ಆಗ ಹಸುವು,
ಧನ್ಯವಾದಗಳು ಹುಲಿರಾಯ, ಇದೋ ಹೋಗಿ ಬರುತ್ತೇನೆ.
ಎಂದು ಅಲ್ಲಿಂದ ತೆರಳಿ ತನ್ನ ಕರುವಿಗೆ ಹಾಲುಣಿಸಿ ಅಕ್ಕರೆಯಿಂದ ಸಲುಹಿ ಕೊಟ್ಟ ಮಾತಿನಂತೆ ಹುಲಿಯ ಮುಂದೆ ಹಾಜರಾಗುತ್ತದೆ. ಪುಣ್ಯಕೋಟಿಯ ನಿಷ್ಠೆಯನ್ನು ಕಂಡು ಮರುಗಿದ ಹುಲಿಯು,
ಯಾವ ಪ್ರಾಣಿಯು ತನ್ನ ಜೀವವನ್ನು ಕಳೆದುಕೊಳ್ಳಲು ಇಚ್ಛಿಸುತ್ತದೆ? ಆದರೆ ನಿನಗೆ ಅವಕಾಶವಿದ್ದರೂ ಕೊಟ್ಟ ಮಾತಿನಂತೆ ನನಗೆ ಆಹಾರವಾಗಲು ಬಂದಿರುವೆಯಲ್ಲ. ನಿನ್ನ ಪ್ರಾಮಾಣಿಕತೆಗೆ ನಾನು ಸೋತು ಹೋಗಿದ್ದೇನೆ. ನಿನ್ನನ್ನು ಕೊಂದು ಬದುಕಲು ನನಗೆ ಸಾಧ್ಯವಿಲ್ಲ.
ಎಂದು ಹೇಳಿ ಬೆಟ್ಟದಿಂದ ಹಾರಿ ಹುಲಿಯು ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ.